ಶ್ರೀ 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 ಜಗದ್ಗುರು ಕೃಷ್ಣ ಯಾದವನಂದ ಮಹಾಸ್ವಾಮೀಜಿರವರು ಬೀರಪ್ಪನಹಳ್ಳಿ ದ್ಯಾವಪ್ಪನವರ ನೂತನ ಗೃಹ ಪ್ರವೇಶಕ್ಕೆ ಭೇಟಿ. ಶಿಡ್ಲಘಟ್ಟ ತಾಲೂಕಿನ ಬೀರಪ್ಪನಹಳ್ಳಿ ಗ್ರಾಮದ HD Krishna mango traders ಮಾಲೀಕರಾದ ದ್ಯಾವಪ್ಪನವರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಸನ್ನ ನಿಲಯ ನೂತನ ಗೃಹ ಪ್ರವೇಶಕ್ಕೆ ಅಖಿಲ ಭಾರತ ಶ್ರೀ ಕೃಷ್ಣ ಯಾದವ ಮಹಾಸಂಸ್ಥಾನ ಸುಕ್ಷೇತ್ರ ಗೊಲ್ಲಗಿರಿ ಹೊಳಲ್ಕೆರೆ ರಸ್ತೆ ಚಿತ್ರದುರ್ಗ ಕ್ಷೇತ್ರದ ಶ್ರೀ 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 ಜಗದ್ಗುರು ಕೃಷ್ಣ ಯಾದವನಂದ ಮಹಾಸ್ವಾಮೀಜಿರವರು ಭೇಟಿ ನೀಡಿ ದೇವರಿಗೆ ಮಹಾ ಮಂಗಳಾರತಿ ಮಾಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಸನ್ನ ನಿಲಯ ನೂತನ ಗೃಹಪ್ರವೇಶ ಮನೆಯಲ್ಲಿ HD Krishna mango traders ಮಾಲೀಕರಾದ ಬೀರಪ್ಪನಹಳ್ಳಿ ದ್ಯಾವಪ್ಪನವರ ದಂಪತಿಗಳಿಂದ ಶ್ರೀ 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 ಕೃಷ್ಣ ಯಾದವನಂದ ಮಹಾಸ್ವಾಮೀಜಿರವರಿಗೆ ಪಾದ ಪೂಜೆ ನೆರವೇರಿಸಿ ಅವರಿಗೆ ಶಾಲು ಹಾಕಿ ಹಾರ ಹಾಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಗ್ರೂಪ್ ಕಂಪನಿ ನರಸಿಂಹಮೂರ್ತಿ, ವಕೀಲರಾದ ಮುನಿರಾಜು, ಮಾರೇನಹಳ್ಳಿ ಸುಂದರೇಶ್, ಸಾತನೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಬೀರಪ್ಪನಹಳ್ಳಿ ನರಸಿಂಹಗೌಡರವರ ಕುಟುಂಬದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.